ಈಗ ನಾವು ಪೋಸ್ಟ್ ಆಫೀಸಿಂದ ಬಂದಿರೋದು. ನಿಮಗೆ ಪೋಸ್ಟ್ ಆಫೀಸ್ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಪೋಸ್ಟ್ ಆಫೀಸು ಇಲ್ಲಿಂದ ಎರಡು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಮದ್ದೂರು, ಮದ್ದೂರು ಗೊತ್ತಲ್ಲ ನಿಮಗೆ? ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕ್ವಾರ್ಟರ್ಸ್ ಇದೆಯಲ್ಲ, ಆ ಕ್ವಾರ್ಟರ್ಸಲ್ಲಿ ಪೋಸ್ಟ್ ಆಫೀಸ್ ಇದೆ. ನಮ್ಮ ಪೋಸ್ಟ್ ಆಫೀಸ್ ಬಂದು ಸೆಂಟ್ರಲ್ ಗೌರ್ಮೆಂಟ್. ನಮ್ಮ ಪೋಸ್ಟ್ ಆಫೀಸಲ್ಲಿ ನೀವು ಈಗಾಗಲೇ ನೀವು ನೋಡಿ, ಅಜ್ಜಿ ಅವ್ರಿಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾಯಿತ್ತು. ಇವ್ರಿಗೆ ಇದು ಎಸ್ ಎಸ್ ವೈ ದುಡ್ಡು ಬರ್ತದಲ್ಲ, ಪೆನ್ಷನ್ ಬರ್ತದಲ್ಲ, ಪಿಂಚಣಿ ಬರ್ತದಲ್ಲ ನಿಮಗೆ, ಆ ಪೆನ್ಷನ್ ದುಡ್ಡು ಈಗ ತಗೊಂಡ್ರು, ಅವರು ತಗೊಂಡ್ರು ನೋಡಿ. ಅವ್ರಿಗೆ ಪೆನ್ಷನ್ ದುಡ್ಡು ತಗೊಳಕ್ಕೆ ಬೇರೆ ಕಡೆ ಹೋಗಂಗಿಲ್ಲ, ನಾವೇ ಇಲ್ಲಿ ಪೆನ್ಷನ್ ದುಡ್ಡು ಕೊಟ್ಟು ಅವ್ರಿಗೆ. ಅಜ್ಜಿ, ನಿಮ್ಮ ಹತ್ರ ಪೆನ್ಷನ್ ದುಡ್ಡು ನಿಮ್ಗೆ ಎಷ್ಟು ದುಡ್ಡು ಬಂದಿತ್ತು? ನಾಲ್ಕು ಸಾವಿರ ಬಂದಿತ್ತು. ನಿಮ್ಮ ಅಕೌಂಟಲ್ಲಿ ಒಂದು ಸಾವಿರ ಉಳಿಸ್ಬಿಟ್ಟು ಇನ್ನೊಂದು ಸಾವಿರ ರೂಪಾಯಿನ, ಏನು ಮೂರು ಸಾವಿರ ರೂಪಾಯಿನ ನಿಮ್ಗೆ ದುಡ್ಡು ಕೊಟ್ಟು ನೋಡಿ, ಇನ್ನೊಂದು ಸಾವಿರ ರೂಪಾಯಿ ನೀವು ಏನು ಮಾಡಿದ್ರಿ? ನಮ್ಮ ಪೋಸ್ಟ್ ಆಫೀಸ್ಗೆ ಕಟ್ಟಿದ್ರು ಅದನ್ನ ಇನ್ನೊಂದು ಅಕೌಂಟ್ಗೆ. ಅದನ್ನ ಉಳಿತಾಯ ಖಾತೆ ಅಂತ ಕರಿತೀವಿ. ಅಂದ್ರೆ ಕಟ್ಟೋದು ತಗೊಳ್ಳೋದು ಖಾತೆ. ಅದೊಂದು ಐನೂರು ರೂಪಾಯಿಗೆ ಅಕೌಂಟ್ ಓಪನ್ ಮಾಡ್ಕೊಂಡ್ರೆ ನೀವು ಅದನ್ನ ನಮ್ಮ ಪೋಸ್ಟ್ ಆಫೀಸಲ್ಲಿ ಕಟ್ಬೋದು, ತಗೋಬೋದು, ಕಟ್ಬೋದು, ತಗೋಬೋದು. ಸರ್, ನೀವು ಹೇಳ್ಬೋದು, ಏ ನಮ್ಮ ಪೋಸ್ಟ್ ಆಫೀಸ್ಗೆ ನಡ್ಕೊಂಬರಕ್ಕಾಗಲ್ಲ ಸರ್ ಅಷ್ಟು ದೂರ ಅಂತಂದ್ರೆ, ನಮ್ಮ ಪೋಸ್ಟ್ ಮಾಸ್ಟರ್ ಇದ್ದಾರೆ, ಅವರೇ ನಿಮ್ಮ ಮನೆ ಹತ್ರ ಲೆಟರ್ ಕೊಡೋಕೆ ಬರ್ಬೇಕಾದ್ರೆ ಮನೆ ಹತ್ರ ಮನೆ ಹತ್ರ ಬರ್ತಿರ್ತಾರೆ, ನಿಮ್ಗೆ ಯಾವಾಗಲೂ ಬರ್ತಿರ್ತಾರೆ, ದುಡ್ಡು ಕೊಡಕ್ ಬರ್ತಿರ್ತಾರೆ. ಆವಾಗಲೇ ಕೊಟ್ರೆ ನಿಮ್ಗೆ ಕಟ್ಬಿಟ್ಟು ವಾಪಸ್ಸು ನಿಮ್ಗೆ ಡೇ ಸ್ಟ್ಯಾಂಪ್ ಹೊಡೆದ್ಬಿಟ್ಟು, ನಮ್ಮ ಸ್ಟಾಂಪ್ ಇದೆ, ಎಂಟ್ರಿ ಮಾಡಿ ಸ್ಟಾಂಪ್ ಹೊಡೆದು ನಿಮಗೆ ತಂದು ಕೊಡ್ತಾರೆ ವಾಪಸ್ಸು. ನಿಮ್ಗೆ ಇನ್ನು ತಿಂಗಳು ತಿಂಗಳು ಕಟ್ಟೋ ಅಕೌಂಟ್ ಇದೆ, ನಿಮ್ಗೆ ತಿಂಗಳು ತಿಂಗಳು ಕಟ್ಟೋ ಅಕೌಂಟ್ ಇದೆ. ಸುಮಾರು ಜನ ಇಲ್ಲೊಂದು ಮೂವತ್ತು ಮೂವತ್ತೈದು ಜನ ನೋಡಿ, ನಿಮ್ ಬೀದಿಗೆಲ್ಲ ಬೆಳಿಗ್ಗೆಯಿಂದೆಲ್ಲ ಹೋದು ಒಂದು ಮೂವತ್ತರಿಂದ ಮೂವತ್ತೈದು ಜನ, ಕೆಲವರು ಇನ್ನೂರು ಕಟ್ಟಿದ್ರು, ಕೆಲವರು ಐನೂರು ಕಟ್ಟಿದ್ರು, ಕೆಲವರು ಒಂದ್ ಸಾವಿರನೂ ಕಟ್ಟಿದ್ರು. ಸುಮಾರು ಜನ ಒಂದು ಮೂವತ್ತರಿಂದ ಮೂವತ್ತೈದು ಜನ ನಮ್ಮಲ್ಲಿ ಆರ್ ಪಿ ಎಲ್ ಐ ಅಂತಿದೆ. ಅಂದ್ರೆ ನಿಮ್ಗೆ ಆರ್ ಪಿ ಎಲ್ ಐ ಅಂದ್ರೆ ಗೊತ್ತಾಗಲ್ಲ. ಇನ್ಶೂರೆನ್ಸ್ ಕೇಳಿದಿರಾ ನೀವು? ಇನ್ಶೂರೆನ್ಸ್ ಅಂತ ಕೇಳಿದಿರಾ ಅಕ್ಕ? ನೀವು ಇನ್ಶೂರೆನ್ಸ್ ಕೇಳಿದಿರಾ? ಆ ಇನ್ಶೂರೆನ್ಸು ನಮ್ಮ ಪೋಸ್ಟ್ ಆಫೀಸಲ್ಲಿ ನಮ್ಮ ದೇಶದಲ್ಲಿ ಮೊದಲನೇ ಬಾರಿ ಸ್ಟಾರ್ಟ್ ಮಾಡಿದ್ದು ನಮ್ಮ ಪೋಸ್ಟ್ ಆಫೀಸಲ್ಲಿ. ದೇಶದಲ್ಲಿ ಎಲ್ಲೂ ಇನ್ಶೂರೆನ್ಸ್ ಇರಲಿಲ್ಲ, ನಮ್ಮ ಪೋಸ್ಟ್ ಆಫೀಸಲ್ಲಿ ಮೊದಲನೇ ಬಾರಿ ಸ್ಟಾರ್ಟ್ ಆಯ್ತು. ಆ ಇನ್ಶೂರೆನ್ಸ್ನ ಸಾಕಾಗಷ್ಟು ಜನ ಮಾಡ್ಕೊಂಡ್ರು. ನಿಮ್ಗೆ ನಿಮ್ಗೆ ಮಿನಿಮಮ್ ನೂರು, ಇನ್ನೂರು, ಮುನ್ನೂರು, ಐನೂರು, ಸಾವಿರ ಈ ತರ ಇದೆ. ನೀವು ಅದನ್ನ ತಿಂಗಳು ತಿಂಗಳು ಕಟ್ಕೋಬಹುದು. ನಿಮ್ಗೆ ಅನುಕೂಲ ಆದ್ರೆ ತಿಂಗಳು ತಿಂಗಳು ಕಟ್ಕೋಬಹುದು, ಇಲ್ಲ ಮೂರು ತಿಂಗಳು ಕಟ್ಬೋದು, ಇಲ್ಲ ಆರು ತಿಂಗಳು ಕಟ್ಕೋಬಹುದು, ಇಲ್ಲ ವರ್ಷಕ್ಕೂ ಕಟ್ಕೋಬಹುದು. ನೀವು ಕಟ್ಟಿದ್ರೆ, ನೀವು ಕಟ್ಟಿದಾಗ ಏನ್ ಮಾಡ್ತೀವಿ ಅಂದ್ರೆ, ನಿಮ್ಗೊಂದು ನೀವು ಕಟ್ಟ ಇದನ್ನ ಕಟ್ಟಬೇಕಾದ್ರೆ ನಿಮ್ಗೆ ನಿಮ್ಮ ಹತ್ರ ಆಧಾರ್ ಜೆರಾಕ್ಸ್ ಕೊಡ್ಬೇಕು. ಪ್ಯಾನ್ ಕಾರ್ಡ್ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಹತ್ರನೂ ಇದೆ. ಪ್ಯಾನ್ ಕಾರ್ಡ್ ಜೆರಾಕ್ಸ್ ಕೊಡ್ಬೇಕು, ಒಂದು ಫೋಟೋ ಕೊಡ್ಬೇಕು. ಯಾರು ನಾಮಿನಿ ಅಂತ ಅವ್ರದ್ದೊಂದು ಆಧಾರ್ ಕಾರ್ಡ್ ಕೊಟ್ರೆ ನಿಮಗೆ ನಾವು ಎಷ್ಟು ದುಡ್ಡು ಆಗುತ್ತೆ ಅಂತ ಲೆಕ್ಕ ಹಾಕಿ ಹೇಳ್ತೀವಿ. ನಿಮ್ಗೊಂದು ಉದಾಹರಣೆಗೆ ಯಾರು ಮಾಡ್ತಾರೆ.